Hey everyone, welcome to my channel Supriya ಲಾಗಲ್ಲಿ ತುಂಬ ತುಂಬ ಸ್ವಾಗತ ಇದೆ. ಸೊ ಇವಾಗ ಟೈಮ್ ಆಗಿದೆ ಒಂಬತ್ತು ಗಂಟೆ ಒಂಬತ್ತುವರೆ. ಈಗ ಏನು ಮಾಡಬೇಕು ಅಂದರೆ ಆಲ್ಮೋಸ್ಟ್ ಕೆಲಸ ಏನೂ ಮಾಡಿಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ನಾನು ಮತ್ತಂದರೆ ಆರ್ವಿ. ಆರ್ವಿ ಹಾಯ್ ಮಾಡಮ್ಮ, ಹಾಯ್ ಅನು. ಅವಳು ಹಾಯ್ ಅಷ್ಟು ಮಾತಾಡ್ತಾಳೆ, ಬಟ್ ಜಾಸ್ತಿ ಮಾತಾಡಲ್ಲ. ಈಗ ಅವಳು ಎದ್ದಿದ್ದಾಳೆ, ಸ್ವಲ್ಪ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡಿದ್ದೀವಿ ಇಬ್ಬರು. ಭೂಮಿ ಮತ್ತಂದರೆ ನಮ್ಮವರು ಇಬ್ಬರು ಕೂಡ ಅವ್ರವ್ರು ಅಂದರೆ ಸ್ಕೂಲಿಗೆ ಹೋಗಿದ್ದಾರೆ. ಈಗ ಎಲ್ಲಷ್ಟು ಕೆಲಸ ನಾನು ಮಾಡಬೇಕು, ಯಾಕಂದರೆ ಮುಂಜಾನೆ ಎದ್ಮೇಲೆ ನಂದು ಬಸ್ ಜಸ್ಟ್ ಟಿಫಿನ್ ಮಾಡೋದು ಏಮ್ ಇರುತ್ತೆ, ಅಂದರೆ ಟೈಮ್ ಟು ಟೈಮ್ ಊಟ ಮಾಡಿ ಹೋಗಬೇಕಂತ. ಈಗ ಉಳಿದಿದ್ದ ಕೆಲಸ ಈಗ ಸಾವ್ಕಾಸ ಮಾಡಬೇಕು ನಾನು. ಈಗ ಏನು ಕೆಲಸ ಅಂದರೆ ತುಂಬಾ ಕೆಲಸ ಇದೆ. ಅದರಲ್ಲಿ ನೋಡಿ ಎಲ್ಲಷ್ಟು ಮಿಸಿ ಮಿಸಿ ಆಗಿದೆ. ಜಸ್ಟ್ ನಾನು ಇವತ್ತು ಅಡುಗೆ ಅಷ್ಟೇ ಮುಗಿಸಿದ್ದೀನಿ. ಇಲ್ಲಿ ನೋಡಿ ಪಾತ್ರೆಗಳು ಇನ್ನೂ ತಿಕ್ಕಬೇಕು, ರೊಟ್ಟೆ ಅಷ್ಟೇ ಮಾಡಿ ಇಟ್ಟಿದ್ದೀನಿ. ಪುಂಡಿ ಪಲ್ಯ ರೊಟ್ಟಿ ಮಾಡಿದ್ದೆ ಅಡುಗೆ. ಯಾಕಂದರೆ ನಾನು ನಾಷ್ಟಾಗ ಇಷ್ಟ ಮಾಡೋದು ಮಾಡೋದಿಲ್ಲ, ನಾನು ಡೈರೆಕ್ಟ್ ಅಡುಗೆನೇ ಮಾಡೋದು. ಯಾಕ ಯಾಕಮ್ಮ ಬಿಡ್ಲಾ, ಆಡು. ಅವಳು ಆಡ್ತಾಳ ಅಂತ ಈಗ ಅವಳು ಆಡ್ಕೊಂತು ಅವಳಿಗೆ ಆಡ್ಸ್ಕೊಂತೆ ನಾನು ಎಲ್ಲಷ್ಟು ಇದು ಫಿನಿಶ್ ಮಾಡಿ ಸ್ವಲ್ಪ ಪೂಜೆ ಕೂಡ ಮಾಡಬೇಕು. ಯಾಕಂದರೆ ಇವತ್ತು ತುಂಬ ಅಂದರೆ ತುಂಬ ಲೇಟ್ ಆಯಿತು ಹೇಳೋಕ್ಕೆ, ಅದಕ್ಕಾಗಿ ಸ್ವಲ್ಪ ತುಂಬಾ ಕೆಲಸ ಪೆಂಡಿಂಗ್ ಉಳಿದಿದ್ದಾವೆ. ಎಲ್ಲರ ಮನೆಗೆ ಹಾಗೆ ಆಗುತ್ತೆ, ಯಾಕಂದರೆ ಡೈಲಿ ಲಘು ಹೇಳೋದು ಆಗೋದಿಲ್ಲ, ಒಂದೊಂದು ಸಲ ಲೇಟ್ ಆಗುತ್ತೆ. ಸೊ ಹಾಗೆ ಹಾಗೆ ನಂದು ರೊಟ್ಟಿ ಪಲ್ಯ ಅಷ್ಟೇ ಆಗಿದೆ, ಎಲ್ಲನೂ ಕೆಲಸ ಇನ್ನೂ ಪೆಂಡಿಂಗ್ ಇದೆ. ಇವಾಗ ಸಾವ್ಕಾಸ ಸಾವ್ಕಾಸ ಮಾಡ್ಕೋತೀನಿ. ಸೊ ವಿಡಿಯೋಲ್ಲಿ ಯಾರು ನೀವಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟು ಲೈಕ್ ಅಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಮೆಂಟ್. ಆರ್ವಿ ಸ್ವಲ್ಪ ಆಡ್ತಾ ಇದ್ದಾಳೆ, ಅವಳು ಜಾಸ್ತಿ ಏನು ಹಠ ಮಾಡೋದಿಲ್ಲ, ಯಾಕಂದರೆ ಅವಳಿಗೆ ಹಸು ಆದ್ರೆ ಅಷ್ಟೇ ಹಠ ಮಾಡ್ತಾಳೆ, ಇಲ್ಲಾಂದರೆ ಈ ಥರ ಒಬ್ಬಳೇ ಆಡ್ತಾ ಇರ್ತಾಳೆ. ಈಗ ಏನು ಮಾಡಬೇಕಂದ್ರೆ ಫಸ್ಟ್ ನಾನು ಬಾಂಡೆ ತಿಕ್ಕೋತೀನಿ. ಬಾಂಡೆ ನೋಡಿ, ಯಾಕಂದರೆ ನಾನು ಕಿಚನ್ ಕ್ಲೀನ್ ಮಾಡಿದ ಮೇಲೆ ಅದು ಸಮಾಧಾನ ಇರುತ್ತೆ, ನನಗೆ ಬಟ್ಟೆದು ಚಿಂತೆ ಆಗೋದಿಲ್ಲ. ಯಾಕಂದರೆ ಬಟ್ಟೆ ಏನಿದೆಲ್ಲ ಫ್ರೆಂಡ್ಸ್, ನಾನು ಅದು ಮಷೀನಲ್ಲೇ ಒಕ್ಕೊಂಡು ಬಿಡ್ತೀನಲ್ಲ, ಅದಕ್ಕಾಗಿ ಬಟ್ಟೆದು ಅಷ್ಟೊಂದು ಚಿಂತೆ ಆಗೋದಿಲ್ಲ. ಇಲ್ಲಿ ನೋಡಿ, ನಾನು ಇಲ್ಲಿ ಪುಂಡಿ ಪಲ್ಯ ಪ್ಲಸ್ ರೊಟ್ಟಿ ಮಾಡಿದ್ದೆ ನೋಡಿ. ಅಡುಗೆ ಅಷ್ಟೇ ಫಿನಿಶ್ ಆಗಿದ್ದು, ಬಟ್ ಎಲ್ಲಷ್ಟು ಪೆಂಡಿಂಗ್ ಇದೆ ನೋಡಿ. ಎಲ್ಲರ ಡೈಲಿ ಲೈಫಲ್ಲಿ ಹೆಂಗಿರುತ್ತೆ, ನಿಮ್ಮ ಡೈಲಿ ಲೈಫಲ್ಲಿ ಹೆಂಗಿರುತ್ತೆ ಅಂತ ಖಂಡಿತ ಕಮೆಂಟ್ ಮಾಡಿ. ಸೊ ನೋಡಿ, ಇದೆಲ್ಲಷ್ಟು ಚೆನ್ನಾಗಿ ಇವಾಗ ಕ್ಲೀನ್ ಮಾಡ್ಕೋತೀನಿ.
ಸೊ ನೋಡ್ಬೋದಾ, ಇಷ್ಟು ಕಟ್ಟೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆವಾಗ ಹೆಂಗಿತ್ತು, ಇವಾಗ ಹೆಂಗಿದೆ ಅಂತ. ಎಲ್ಲ ಹೆಣ್ಮಕ್ಳಿಗೆ ಇವಾಗ ಎಲ್ಲ ಮುಂಜಾನೆ ಕೆಲಸ ಆದಮೇಲೆ ಈ ಥರ ಯಾವಾಗ ಆಗುತ್ತೆ ಅಂತ, ಇಲ್ಲಾಂದ್ರೆ ಟೆನ್ಷನ್ ಇರುತ್ತೆ ಯಾವಾಗ ಆಗುತ್ತೆ ಯಾವಾಗ ಮಾಡ್ತೀವಿ ಅಂತ. ಅದಕ್ಕೆ ಇದು ಮೋಟಿವೇಶ್ನಲ್ ಅಂದರೆ ಎಲ್ಲ ಕೆಲಸ ಮುಗಿಸೋಣ, ನಾನು ಬಾಂಡೆ ಫಸ್ಟ್ ಕಡೆಗೆ ಮಾಡ್ಕೊಂಡು ಬಿಡ್ತೀನಿ. ಬಾಂಡೆ ಚೆನ್ನಾಗಿ ತಿಕ್ಕೊಂಡು ಕಟ್ಟಿ ಒರೆಸ್ಕೊಂಡು ಇಟ್ಟಂದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಕ್ಲಿಯರಾಗಿ ಆಗುತ್ತೆ ಅಂತ. ನೋಡಿ ಇಷ್ಟೊಂದು ಬಾಂಡೆ ಇದು. ಸೊ ಅವಳು ನೋಡಲ್ಲಿ ಉಳ್ಳಾಗಡ್ಡಿ ಪುಟ್ಟಿದಲ್ಲಿ ಕುಂತಿದ್ದಾಳೆ, ಅವಳು ಕರ್ಕೊಂಡು ಇವಾಗ ಕಸ ಹೊಡಿಬೇಕು. ನೋಡಿ ಇಷ್ಟೊಂದು ಗಲೀಜಾಗಿದೆ ಮನೆ. ಇವಾಗ ಕಸ ಹೊಡ್ಕೊಂಡು ಕಸ ಬುಸ್ ಕಸ ಹೊಡ್ಕೊಂಡ್ಮ್ಯಾಗೆ ಇಬ್ಬರು ಸ್ವಲ್ಪ ಫ್ರೆಶ್ ಅಪ್ ಆಗ್ತೀವಿ. ಫ್ರೆಶ್ ಅಪ್ ಆಗಿ ಊಟ ಮಾಡಿ ಬೇರೆ ಏನಾರೇ ಮಾಡಬೇಕು. ಸೊ ನೋಡಿ ಫ್ರೆಂಡ್ಸ್, ವಾತಾವರಣ ಎಷ್ಟೊಂದು ಮೋಡ ಆಗಿದೆ, ಅಂದರೆ ತುಂಬ ಮೋಡ ಆಗಿದೆ. ಅದಕ್ಕಾಗಿ ನಾನು ನೋಡಿ ಎಲ್ಲಷ್ಟು ಮನೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ರಿಲ್ಯಾಕ್ಸ್ ಅನ್ನಿಸ್ತಾ ಇದೆ ನೋಡಿ. ಆ ಕಿಚನ್ ರೂಮ್ದು ಮಷಿನ್ದು ಸ್ವಲ್ಪ ಬಟ್ಟೆ ಇಳಿದಿದೆ, ಅಂದರೆ ಕವರ್, ಅದು ಒಂದ್ಸಲ ಚೆನ್ನಾಗಿ ಹಾಕೊಬೇಕು. ನೋಡಿ ಕಿಚನ್ ಕಟ್ಟೆ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಮ್ಯಾಗೆ ಇಟ್ಟುಬಿಡ್ತೀನಿ. ಇದು ಕಿರ್ಸಂ ಪಲ್ಯ ಇದೆ ಫ್ರೆಂಡ್ಸ್. ಕಿರ್ಸಂ ಪಲ್ಯ ಅಲ್ಲ, ಸಾರಿ, ಇದಕ್ಕೆ ಏನಂತಾರ, ಹತ್ತಿ ಪ ಹತ್ತಿರ ಪಲ್ಯ, ಹತ್ತಿರ ಪಲ್ಯ ನಿಮ್ಗೆ ಗೊತ್ತಿರಬೇಕು ಹತ್ತಿರ ಪಲ್ಯ ಅಂತ. ಅಂದರೆ ಸಲಾಡ್ ಹಂಗೆ ತಿನ್ನಬೇಕು, ತುಂಬ ಚೆನ್ನಾಗೇ ಇರುತ್ತೆ, ಶರೀರಕ್ಕೆ ತುಂಬ ಒಳ್ಳೆಯದು. ಹಳ್ಳ ಇದ್ದರೆ ಕರಗ್ತವೆ ಅಂತಾರೆ. ಒಂದು ಸ್ವಲ್ಪ ನೋಡಿ ಈ ಥರ ಇರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಕೆಲಸ ಎಲ್ಲ ಫಿನಿಶ್ ಆಗಿದೆ. ನಾನು ಮತ್ತು ನಮ್ಮ ಆರು ಇವಾಗ ಚಂದ ಫ್ರೆಶ್ ಆಗಿ ಸ್ವಲ್ಪ ಪೂಜೆ ಒಂದು ಮಾಡಬೇಕು. ಪೂಜೆ ಒಂದು ಮಾಡಿ ಇವತ್ತು ಪ್ಯಾಕಿಂಗ್ ಮಾಡಬೇಕು. ಇವತ್ತು ಪ್ಯಾಕಿಂಗ್ ಮಾಡಬೇಕು, ಯಾಕಂದರೆ ನಾಳೆಗೆ ಫ್ರೈಡೇ ಇದೆ. ಮತ್ತು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಅಂದರೆ ಸ್ಯಾಟರ್ಡೆ ಇಲ್ಲ ಅಂದರೆ ಸಂಡೇ ನಾವು ಸಗರ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ನಮ್ಮ ಮನೆ ದೇವ್ರ ಜಾತ್ರೆ ಇದೆ. ಸೊ ಇವತ್ತೇ ಪ್ಯಾಕಿಂಗ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ನಾಳೆ ಶುಕ್ರವಾರ ಇದೆ, ಆಗೋದಿಲ್ಲ ನನಗೂ ಗೊತ್ತು. ಸೊ ಎಲ್ಲ ಕೆಲಸ ಆಲ್ಮೋಸ್ಟ್ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಪ್ಯಾಕಿಂಗ್ ಮಾಡ್ಕೋತೀನಿ. ಆರು
ಇವಾಗ ನೋಡ್ಬೋದಾ, ನಾವು ಚೆನ್ನಾಗಿ ಫ್ರೆಶ್ ಅಪ್ ಆಗಿದ್ದೀವಿ. ಟೈಮ್ ಆಗಿದೆ ಹನ್ನೊಂದು ಗಂಟೆ. ಆರು ಕೂಡ ನಾನು ಕೂಡ ಚೆನ್ನಾಗಿ ಫ್ರೆಶ್ ಅಪ್ ಆಗಿ ಇವಾಗ ಊಟ ಮಾಡಬೇಕು. ಫಸ್ಟ್ ನಾವು ದೇವ್ರ ಪೂಜೆ ಮಾಡಿ ಊಟ ಮಾಡ್ತೀವಿ. ಹಾಯ್ ಮೇಡಮ್ ಗುಂಡ, ಆರು ಹಾಯ್ ಮಾಡು.
ಸೊ ಇವಾಗೆಲ್ಲ ಕೆಲಸ ಕೂಡ ಮುಗಿಸಿದ್ದೀನಿ. ಯಾಕಂದರೆ ಮನೆಯಲ್ಲಿ ಎಲ್ಲ ತಾಯಂದಿರಿಗೂ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಪ್ಲಸ್ ಅವರು ರೆಸ್ಟ್, ನಾನು ರೆಸ್ಟ್ ಮಾಡಬೇಕು ಅಂತ ಹೋಗ್ತಾ ಇರ್ತೀನಿ, ಬಟ್ ಇನ್ನೊಂದು ಕೆಲಸ ನೆನಪಾಗ್ಬಿಡ್ತದೆ. ನಿಮ್ಮ ಹತ್ರ ಕೂಡ ಹಿಂಗೆ ಆಗ್ತಿರ್ಬೋದು. ಬಟ್ ಮನೇಲಿ ಕೆಲಸ ಮಾಡಿ ಆರಾಮ್ ಕೂತಿರುವಾಗ ಅದೊಂದು ರಿಲ್ಯಾಕ್ಸೇಷನ್ನೇ ಬೇರೆ, ಪ್ಲಸ್ ಅದೊಂದು ಚೆನ್ನಾಗಿ ಅನ್ನಿಸುತ್ತೆ ಮೋಟಿವೇಶನ್. ನಿಮಗೂ ಕೂಡ ಹೌಸ್ ವೈಫ್ ಆಗಿ ಮಾಡರ್ನ್ ಕೂಡ ಇರಬೇಕು, ಪ್ಲಸ್ ಟ್ರೆಡಿಷ್ನಲ್ ಆಗಿ ಮನೇಲೇ ಕೂಡ ಚೆನ್ನಾಗಿ ಸ್ವಚ್ಛ ಮಾಡಿ ಪೂಜೆ ಮಾಡಬೇಕು ಅಂದರೆ ಈ ಲಾಗ್ ನಿಮ್ಮ ಹಾಗೆ ಇದೆ. ಯಾಕಂದ್ರೆ ನಾನು ಕೂಡ ಹಾಗೆ ಬಿಹೇವ್ ಮಾಡ್ತೀನಿ. ಯಾಕಂದರೆ ನಾನು ಮಾಡರ್ನಾಗಿ ಇರೋಕ್ಕೆ ತುಂಬ ಇಷ್ಟ. ಸೊ ನಾನು ಡೈಲಿ ವೇರ್ ಮಾಡರ್ನಾಗೇ ಇರ್ತೀನಿ, ಪ್ಲಸ್ ಟ್ರೆಡಿಷ್ನಲ್ ಆಗಿ ಪೂಜೆ ಕೂಡ ಮಾಡ್ತೀನಿ. ಮನೆಯಲ್ಲಿ ಸ್ವಚ್ಛತೆ ಇಷ್ಟ ನನಗೆ. ಯಾಕಂದರೆ ಚೆನ್ನಾಗಿ ಒಂದು ಮೋಟಿವೇಶ್ನಲ್ ಹೆಂಗಂತಾರೆ ಅಂದರೆ ಒಂದು ವೈಬ್ಸ್ ಚೆನ್ನಾಗಿರುತ್ತೆ, ಚೆನ್ನಾಗಿ ವಾತಾವರಣ ಇರುತ್ತೆ. ಯಾಕಂದರೆ ಮನೆಯಲ್ಲೇ ಹೆಣ್ಮಕ್ಳು ಸ್ವಚ್ಛ ಮಾಡಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಚೆನ್ನಾಗಿಟ್ಟರೆ ಮನೆ ತುಂಬ ಅಂದರೆ ತುಂಬ ಕಳೆ ಇರುತ್ತೆ. ಸೊ ನಮಗೂ ಕೂಡ ರಿಲ್ಯಾಕ್ಸ್ ಅನಿಸುತ್ತೆ, ನಮ್ಮ ಕೂಡ ಇರೋರು ಎಲ್ಲ ಫ್ಯಾಮಿಲಿಗೂ ಕೂಡ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸಲ ಏನಾಗುತ್ತೆ, ಏನೂ ಕೆಲಸ ಇರೋದಿಲ್ಲ ಅಂದರೂ ಕೂಡ ನಾವು ಹೆಣ್ಮಕ್ಳು ಸುಮ್ಮ ಕುಂಡ್ರೋದಿಲ್ಲ, ಏನಂತ ಒಂದು ಮಾಡ್ತಾ ಇರ್ತೀವಿ, ಒಟ್ಟು ಕೈ ಕಾಲೇ ಇರೋದಿಲ್ಲ ನಮ್ಮದು. ಎಲ್ಲ ತಾಯಂದಿರು ಕೂಡ ಹಿಂಗೆ ಇರ್ತಾರೆ, ನಾವು ನಾನು ಕೂಡ ಹಿಂಗೆ ಇದ್ದೀನಿ. ಸೊ ಇವಾಗ ಏನು ಮಾಡಬೇಕು, ಇವಾಗ ಒಂದೂವರೆ ಗಂಟೆ ಆಗಿದೆ. ಇಲ್ಲಿ ನೋಡಿ ಆರು ಕೂಡ ಮಲ್ಕೊಂಡಿದ್ದಾಳೆ ಮಧ್ಯಾಹ್ನ. ಇವಾಗ ನಾನು ಕೂಡ ಊಟ ಅವಳು ಕೂಡ ಮಾಡಿದೆ, ಬಟ್ಟೆ ಕೂಡ ಹಾಕಿದ್ದೀನಿ. ಇಲ್ಲಿ ಒಂದು ನಾನು ಪ್ಯಾಕಿಂಗ್ ಮಾಡ್ಕೋಬೇಕು, ಯಾಕಂದರೆ ನಾನು ಶ ಸ್ಯಾಟರ್ಡೇ ಇಲ್ಲ ಫ್ರೈಡೇ ನಾವು ಹೋಗ್ತಾ ಇದ್ದೀವಿ ಸಗರ್ಗೆ. ಅಲ್ಲಿ ಜಾತ್ರೆ ಇದೆ ಮನೆ ದೇವ್ರದ್ದು, ಅದಕ್ಕಾಗಿ ನಾನು ಇದು ಪ್ಯಾಕಿಂಗ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹುಡುಗರು ಬಟ್ಟೆ ಇದ್ದಾವೆ. ಅಂದರೆ ಟೂ ಡೇಸ್ ಹೋಗ್ತಾ ಇದ್ದೀವಿ. ಸೊ ನಾನು ಟೂ ಡೇಸ್ ಸಲುವಾಗಿ ಇಷ್ಟು ಬಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ಸ್ಯಾರಿ ತೊಗೊಂಡಿದ್ದೀನಿ ನಾನು ನೋಡಿ.
ಇವು ಬ್ಯಾಂಗಲ್ಸ್ ನಾನು ಅದ್ರ ಮೇಲೆ ಹಾಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ಕೈ ಕಲರ್ ಹಾಕ್ಕೊಂಡ್ರೆ ಅಷ್ಟೊಂದು ಲುಕ್ ಕಾಣುತ್ತೆ ಇಲ್ಲ ಅಂತ ಅಂದ್ಕೊಂಡು ಪಿಂಕ್ ಇಲ್ಲ ಅಂದರೆ ಈ ಕಲರ್ ಹಾಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಇದೇ ಕಲರ್ ಸೆಲೆಕ್ಟ್ ಮಾಡಿದ್ದೀನಿ. ಇದು ಈ ಥರ ಸ್ಯಾರಿ ಇದೆ ಫ್ರೆಂಡ್ಸ್, ಕಾಟನ್ ಸ್ಯಾರಿ ಇದೆ ನೋಡಿ. ಯಾಕಂದರೆ ನಾವು ಮನೆ ದೇವ್ರಿಗೆ ಹೋಗ್ಬೇಕಂದ್ರೆ ಗುಡ್ಡ ಏರಬೇಕು. ಸೊ ಅಷ್ಟೇ ಚೆನ್ನಾಗಿ ಒಂದು ಸಿಂಪಲ್ ಮತ್ತಂದರೆ ಚೆನ್ನಾಗಿ ಟ್ರೆಡಿಷ್ನಲ್ ಹಾಕಿ ಸ್ಯಾರಿ ಹಾಕೊಂಡ್ರೆ ಟ್ರೆಡಿಷ್ನಲ್ ಆಗಿ ಕೂಡ ಕಾಣುತ್ತೆ. ಈ ಥರ ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿದ್ದೀನಿ. ಇದು ಪ್ರಿನ್ಸ್ ಕಟ್ ಬಂದಿದೆ ಮುಂದೆ, ಪ್ಲಸ್ ಹಿಂದೆ ಈ ಥರ ರೌಂಡ್ ಶೇಪಲ್ಲಿ ನಾನು ಮಾಡಿಸಿದ್ದೀನಿ ಬ್ಲೌಸ್. ಸೊ ಈ ಸಾರಿ ನಾನು ಆ ದಿನ ಉಟ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ಹುಡುಗರು ಬಟ್ಟೆ ಕೂಡ ಇದ್ದಾವೆ. ಇಲ್ಲಿ ಆರ್ಮಿನ್ ಡ್ರೆಸ್ ತುಂಬ ಅಂದರೆ ತುಂಬ ಕ್ಯೂಟ್ ಇದೆ. ಈ ಬಬಲ್ಸ್ ಬಬಲ್ಸ್ ಥರ ಒಂದು ಮಿಡ್ಡಿ ಇದೆ, ಇಲ್ಲ ಗಾಗ್ರಾ ಅನ್ಬೋದು. ತುಂಬ ಚೆನ್ನಾಗಿ ಇದೆ, ತುಂಬ ಲೇಯರ್ಸ್ ಕೂಡ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಡ್ರೆಸ್ ನನ್ನ ಆರ್ವಿ ಫಸ್ಟ್ ಬರ್ತಡೇಗೆ ನನ್ನ ತಂಗಿ ಗಿಫ್ಟ್ ಮಾಡಿದ್ದು. ಸೊ ಅದೇ ಡ್ರೆಸ್ ನಾನು ಅವಳಿಗೆ ಜಾತ್ರೆಗೆ ಹಾಕ್ತಾ ಇದ್ದೀನಿ. ಭೂಮಿಕಾ ಗುಡ್ಡ ಇರಬೇಕು, ಅದಕ್ಕಾಗಿ ನಾನು ಜಸ್ಟ್ ಸಿಂಪಲ್ ಆಕೆಗೆ ಒಂದು ಪ್ಯಾಂಟ್ ಮತ್ತಂದರೆ ಶರ್ಟ್ ಹಾಕ್ತಾ ಇದ್ದೀನಿ. ಈ ಥರ ಇದೆ ಇದು. ವೆಸ್ಟರ್ನ್ ವೇರಲ್ಲಿ ಆಕೆಗೆ ಡ್ರೆಸ್ ಹಾಕ್ತಾ ಇದ್ದೀನಿ. ಸೊ ಈ ಡ್ರೆಸ್ ನಾನು ಎಲ್ಲಷ್ಟು ಇಷ್ಟು ಇವು ಡೈಲಿ ವೇರ್ ಅಂದರೆ ಟೂ ಡೇಸ್ ಸ್ಟೇ ಮಾಡ್ತೀವಿ, ಅದಕ್ಕಾಗಿ ಆ ಡ್ರೆಸ್ ಕೂಡ ತೊಗೊಂಡಿದ್ದೀನಿ. ನಾಳೆ ಯಾಕಂದರೆ ಶುಕ್ರವಾರ ಶುಕ್ರವಾರ ಇದೆ, ಪೂಜೆ ತುಂಬಾ ಇರುತ್ತೆ. ನಾಳೆ ಟೈಮ್ ಸಿಗಲಿಲ್ಲ ಅಂದರೆ ಸುಮ್ಮನೆ ಬೇಡ ಅಂತ ಪ್ರಿಪೇರ್ ಆಗಿ ನಾನು ಪ್ಯಾಕಿಂಗ್ ಮಾಡ್ಕೋತೀನಿ. ಯಾಕಂದರೆ ಇವತ್ತು ಬಟ್ಟೆ ಪ್ಯಾಕಿಂಗ್ ಮಾಡಿಕೊಂಡ್ರೆ ನಾಳೆ ಮತ್ತೇನು ನೆನಪಾಗುತ್ತೆ. ಸೊ ಜ್ಯುವೆಲರಿ ಕೂಡ ವೇರ್ ಮಾಡಬೇಕು, ಆ ಜ್ಯುವೆಲರಿ ಕೂಡ ತೆಗೆದಿಡ್ತಾ ಇದ್ದೀನಿ. ಏನು ಅಂತ ಯೋಚನೆ ಮಾಡಬೇಕು, ಆದರೂ ಕೂಡ ಏನು ವೇರ್ ಮಾಡ್ಕೋಬೇಕಂತ. ಒಂದು ಚೋಕರ್ ನೆಕ್ಲೆಸ್ ಮಾಡ್ತೀನಿ, ಇಲ್ಲ ಅಂದರೆ ಒಂದು ಚೋಕರ್ ನೆಕ್ಲೆಸ್, ಲಾಂಗ್ ನೆಕ್ಲೆಸ್ ಮಾಡೋದಿಲ್ಲ ಜಾಸ್ತಿ, ತಾಳಿ ಚೈನ್ ಇರುತ್ತೆ. ಸೊ ಇಷ್ಟೇ ನಾನು ವೇರ್ ಮಾಡ್ತಾ ಇದ್ದೀನಿ. ಬ್ಯಾಂಗಲ್ಸ್ ಆಲ್ರೆಡಿ ತೆಗೆದಿಟ್ಟಿದ್ದೀನಿ. ಹುಡುಗರು ಹೆಂಗೂ ವೆಸ್ಟರ್ನ್ ಡ್ರೆಸ್ ಹಾಕ್ತಾರೆ. ಸೊ ಭೂಮಿಕಾಗೆ ಏನು ವೇರ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಅವಳಿಗೆ ಅಷ್ಟೇ ಸಿಂಪಲಾಗಿ ಇಡ್ತೀನಿ. ಸೊ ಇವತ್ತಿನ ಲಾಗಲ್ಲಿ ಇಷ್ಟೇ ಫ್ರೆಂಡ್ಸ್. ಸೊ thank you. ಯಾರು ಲಾಗ್ ಇಲ್ಲಿ ತನಕ ನೋಡಿದ್ದಾರೆ ಅಂದರೆ thank you so much. ನನ್ನ ಲೈಫ್ ಸ್ಟೈಲ್ ಹೆಂಗೆ ಅನಿಸುತ್ತೆ ಅಂತ ನೀವು ಖಂಡಿತ ಕಮೆಂಟ್ ಮಾಡಿ, ನಿಮ್ಮದು ಕೂಡ ಇದೇ ಥರ ಇರುತ್ತೆ ಅಂತ ನನಗೆ ತಿಳಿಸಿ. So bye.